ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಇನ್ನು ಬಾಳ್ ಬಾಳ್ ಜನ ಇದ್ದಾರೆ. ಅವರಲ್ಲಿ ಒಂದ್ ಏನ್ ಈ ಸದ್ಯಕ್ಕೆ ವೇದಿಕೆ ಮೇಲೆ ವಿಚಾರ ಮಾಡಾಕತ್ತೀನಿ, ಅವ್ರ ನೋಡಿ ಏನ್ ಕಲಿಬೇಕಂತಂದ್ರ, ಏನಾದ್ರೆ ಪಡ್ಕೋಬೇಕಾದ್ರ ನಾವ್ ಸ್ವಾಭಾವಿಕವಾಗಿ ನಡ್ಕೋಬೇಕಾಗ್ತದೆ. ಇದು ಒಬ್ಬ ಗುರುಗಳು ಅಂದಿದ್ರು ಈ ಇಂಥದ ಒಂದ್ ಕಾರ್ಯಕ್ರಮದಾಗ, ನೀವು ಯಾವ ಬೇಕಾ ದೇವರಾಗ್ಲಿ ಧರ್ಮ ರಕ್ಷಣೆಗಾಗಿ ನೀವ್ ಹೆಂಗ್ ನಿಮ್ಮ ಧರ್ಮ ನೀವು ರಕ್ಷಣೆ ಮಾಡ್ತೀರಿ, ಧರ್ಮ ನಿಮ್ಮನ್ನ ನಮ್ ರಕ್ಷಣೆ ಮಾಡ್ತೈತಿ. ನೀವ್ ಏನಾದ್ರೂ ಜೀವನ ಪಡ್ಕೋಬೇಕಂತಂದ್ರ ಆಧ್ಯಾತ್ಮಿಕ ಆಗ್ಲಿ ಆರ್ಥಿಕ ಆಗ್ಲಿ ಯಾವಾಗಿದ್ರು ಒಂದ್ ಒಳ್ಳೆ ರೀತಿಯಿಂದ ನಡ್ಕೋಬೇಕಾಗ್ತದೆ. ಅದಕ್ಕೆ ಇದೇನ್ ಮಹಾಭಾರತ್ ನಮ್ ಮನಸ್ದಾಗ ನಡ್ತೈತಲ್ಲ, ಅಧರ್ಮ ಧರ್ಮ, ಕೆಟ್ಟು ಚಲೋ, ಬಿಳಿ ಕಪ್ಪು, ಇವು ಎಲ್ಲಾ ನಮ್ ಮಹಾಭಾರತದಾಗ ನಾವು ಏನ್ ಕೇಳ್ಬೇಕು? ದೇವ್ರ ಶ್ರೀಕೃಷ್ಣ ಆಗ್ಲಿ ಅರ್ಜುನ್ ಅವ್ರಾಗ್ಲಿ, ಅದೇನದು ಮಹಾಭಾರತದಾಗ ಅವ್ರದ್ದು ಏನ್ ವಾಣಿಗಳು ಇದಾವಲ್ಲ ಅದನ್ನೆಲ್ಲಾ ಕೇಳ್ಕೊಂಡು ಒಂದ್ ನಮ್ ತಿಳ್ಕೋದು ಶಕ್ತಿ ನಮ್ಗ ಆ ಪರಶಕ್ತಿ ತಂದ್ ಕೊಡ್ಲಿ ಅಂತ ಹೇಳಿ ನಾವ್ ಎಲ್ಲಾರು ಒಬ್ರಿಗೊಬ್ರು ಎಲ್ಲಾರು ಚೆನ್ನಾಗಿದ್ದು ಒಂದ್ ಈ ಜೀವನದ ಈ ಬ್ರಹ್ಮಾಂಡದಾಗ ಜೀವನದ ಮೇಲೆ ಬಂದೇವಂತಂದ್ರ ಒಳ್ಳೆತನ ಇದ್ದು ನೀವು ನಾ ಅಂದಂಗ ತಿಗ್ರೊಳ್ಳಿ ತೇಗೂರು ಅವ್ರು ಒಂದ್ ಇನ್ನೊಂದ್ ಗ್ರಾಮ ಹೇಳಾಕ್ ಮರೆತರು, ಅದು ನೇಗನಾಳ. ನೇಗನಾಳದಾಗ ಸುಧಾ ನಾವ್ ಯಾವ ಜಾತ್ರೆ ಆದ ಇಲ್ಲಿ ಎಲ್ಲಾರು ಹೆಚ್ಚ ಹೆಚ್ಚ ಗಂಡ್ಮಕ್ಳು ನೇಗನಾಳದವ್ರು ಕೂಡಿರ್ತಾರೋ. ನಾವೆಲ್ಲಾರು ಒಗ್ಗಟ್ಟಾಗಿ ಒಂದ್ ಈ ದೇವಿ ಛಾತ್ರ ಛಾಯಾದಲ್ಲಿ ನಾವೆಲ್ಲಾರು ಒಗ್ಗಟ್ಟಾಗಿ ಇರೋನು, ಒಬ್ರಿಗೊಬ್ರು ಎಲ್ಲಾರು ಚಲೋದ್ ಮಾಡ್ಕೊಂಡ್ ಹೋಗುನು. ಆ ದೇವಿ ಶಕ್ತಿ ಇದು ಹೆಚ್ಚಾಗ್ಲಿ, ನಾವೆಲ್ಲಾರು ನೋಡ್ಕೋತೀವಿ. ಇದಾಗ್ಲೇ ಒಂದ್ ವೈಯಕ್ತಿಕ ವಿಷಯ ಹೇಳ್ಬೇಕಂತಂದ್ರ, ನಾವು ಸ್ವಾಭಾವಿಕವಾಗಿ ಎಲ್ಲಾ ಹೇಳೋರ್ ಇರ್ತಾರ. ಹೇಳೋರ್ ಇದ್ದಾರ ಮನಿಗ್ ಬಂದಾಗ ನಾವ್ ಹಿಂದಿಂದೆಲ್ಲಾ ತೆಗದ ನೋಡಾಕ್ ಚಾಲು ಮಾಡ್ತೇವೆ. ಮೊದ್ಲು ಏನ್ ಇರ್ತಿತ್ತು, ಹೇಳೋರ್ ಬರ್ತಿದ್ರು, ಯಾರೇ ಸತ್ರು ಯಾರೇ ಹುಟ್ಟಿದ್ರು ಅವ್ರೆಲ್ಲ ಹೆಸರು ಬರ್ಕೊಂಡು ಹೋಗ್ತಿದ್ವಿ. ನಾವು ಸ್ವಾಭಾವಿಕವಾಗಿ ಅದನ್ನ ಅಭ್ಯಾಸ ಮಾಡಿಲ್ಲ. ನಾವು ನಮ್ಮ ಮನೆ ಪರಂಪರೆ 3-4 ಪೇಜ್ ಹಿಂದ್ ಹೇಳೋರ್ ಪುಸ್ತಕದಾಗ ನೋಡಿದ್ರ ಅಲ್ಲಿ ತೇಗೂರ್ ಗ್ರಾಮದ ದುರ್ಗಾದೇವಿ ಹೆಸರು. ಅವಾಗ ಸಣ್ಣ ದೇವಿ ಇತ್ತು, ಒಂದ್ ಏನೋ ಪರಂಪರೆ. ನಾನು ಅದನ್ನ ಚೆನ್ನಾಗಿ ಓದಿಲ್ರಿ, ಅದನ್ನ ಹೆಚ್ಚ ಅದನ್ನ ಬಗ್ಗೆ ಹೇಳೋರು ಯಾರಿಲ್ಲ. ಅಲ್ಲಿ ನೇಗ್ನಾಳೆ ಅಂದ್ರೆ ಇಲ್ಲಿ ನಡ್ಕೊಂತ ಬಂದ ತೇಗೂರ್ ದುರ್ಗಾದೇವಿ ನಮಸ್ಕಾರ ಮಾಡಿ ಮುಂದೊಂದ್ ದೇವಸ್ಥಾನಕ್ಕೆ ಹೋಗ್ತಿದ್ರಂತ, ಅದನ್ನು ನಾ ಮುಂದಿನ ಸರ್ತಿ ಬಂದಾಗ ಹೇಳ್ಬೋದು. ಅದಕ್ಕ ಯಾವಾಗಿದ್ರು ಆ ದೇವಿ ಶಕ್ತಿ, ಆ ಪರಶಕ್ತಿ, ಆದಿಶಕ್ತಿ ಯಾವ ಬೇಕಾದ್ರೂ ಅವತಾರ ದೇವಿದಿರ್ಲಿ, ಎಲ್ಲಾ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲಾ ಸತ್ಯ ನೀತಿಯಿಂದ ನಡಿಬೇಕಂತ ಹೇಳಿ ನಮ್ಗೆಲ್ಲರಿಗೂ ಒಂದ್ ಶಕ್ತಿ ಕೊಡ್ಲಂತ ಹೇಳಿ ಬೇಡ್ಕೊಂಡು ನಾ ಎಲ್ಲಾರ್ಗು ಇಲ್ಲಿ ನನ್ ಕರೆದಿದ್ದಕ್ಕ ಧನ್ಯವಾದ. ಕಮಿಟಿ ಅವ್ರಿಗೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.